ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಭಾರ್ಗವಿ ಮತ್ತೆ ಅರ್ಜುನ್ಗೆ ಮಗದೊಮ್ಮೆ ಮದುವೆ. ಹಾಗಿದ್ರೆ ಮತ್ತೆ ಮದುವೆ ಸಂಭ್ರಮದಲ್ಲಿ ಮೊಳಗೇಳ್ತಿರುವ ಅರ್ಜುನ್ಗೆ ನಿಜವಾಗ್ಲೂ ಭಾರ್ಗವಿಯಿಂದ ಒಂದು ಬಿಗ್ ಶಾಕ್ ಸಿಗತ್ತಾ? ಈ ಕಡೆ ವೃಂದ ಭಾರ್ಗವಿ ಮತ್ತೆ ಅರ್ಜುನ್ ವಿರುದ್ಧವಾಗಿ ದೊಡ್ಡ ರಣತಂತ್ರ ಕುತಂತ್ರವನ್ನೇ ರಚಿಸ್ತಿದ್ದಾರೆ. ಹಾಗಿದ್ರೆ ಪ್ರತಿತಂತ್ರವನ್ನ ರಚಿಸ್ತಿದ್ದಾಳ ಭಾರ್ಗವಿ. ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿ. ಇಲ್ಲಿ ಭಾರ್ಗವಿ ಮತ್ತೆ ಪುಟ್ಟಿದೆದ್ದಾಳೆ. ಇಷ್ಟು ದಿನ ಸೈಲೆಂಟ್ ಇದ್ದ ಭಾರ್ಗವಿ, ಇಷ್ಟು ದಿನ ಗ್ರಹಣ ಕವಿದಾಗಿದ್ದಂತಹ ಭಾರ್ಗವಿ ಈಗ ಮತ್ತೆ ಗ್ರಹಣ ಹೋಗಿ ಸೂರ್ಯ ಹೇಗೆ ಆ ಬೆಳಕಿನ ಒಂದು ಬೆಳಕನ್ನು ಚೆಲ್ಲಿತು, ಅದೇ ರೀತಿಯಾಗಿ ಭಾರ್ಗವಿ ಕೂಡ ನಿಜವಾಗ್ಲೂ ಬೆಳಕನ್ನು ಚೆಲ್ಲುವುದಲ್ಲ, ನಿಜವಾಗ್ಲೂ ಧಗಧಗಿಸಿ ಉರಿತದಾಳೆ. ಆ ಒಂದು ಒಂದು ಬೆಂಕಿಯ ಕಾವಿಗೆ ನಿಜವಾಗ್ಲೂ ಎದುರುಗಡೆ ಎಲ್ಲರೂ ಕೂಡ ಸುಟ್ಟು ಭಸ್ಮ ಆಗ್ಬಿಡ್ಬೇಕು, ಅಷ್ಟು ಮಟ್ಟಿಗೆ ಇಲ್ಲಿ ಭಾರ್ಗವಿ ಜ್ವಾಲಾಮುಖಿ ಆಗ್ಬಿಟ್ಟಿದ್ದಾಳೆ. ನಿಜವಾಗ್ಲೂ ಭಾರ್ಗವಿ ಏಟಿಗೆ ತತ್ತರಿಸಿ ಹೋಗ್ತಿದ್ದಾರೆ ಮನೆ ಮಂದಿ ಎಲ್ಲರೂ ಕೂಡ. ಬಟ್ ಜೆ.ಪಿ. ಪಾಟೀಲ್ ಇಲ್ಲ ಮನೆಯಲ್ಲಿ. ಜೆ.ಪಿ. ಪಾಟೀಲ್ ಇದ್ದಿದ್ರೆ ಜೆ.ಪಿ. ಪಾಟೀಲ್ ಕತೆ ಏನಾಗ್ತತ್ತು ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಬಟ್ ಇಲ್ಲಿ ಒಟ್ಟಿನಲ್ಲಿ ಭಾರ್ಗವಿ ವಿರುದ್ಧ ನಿಂತ್ಕೊಳ್ಳೋಕೆ ಸಿದ್ಧವಾಗಿ ನಿಂತಿರೋದೇ ಬೃಂದ. ಯಾವ ಒಂದು ಕ್ಷಣ ಇಲ್ಲಿ ಭಾರ್ಗವಿ ಆಫೀಸ್, ಜೆಪಿ ಆಫೀಸ್ ಗೋಡೆ ಮೇಲೆ ಸಂಧ್ಯಾ ಫೋಟೋ ಹಾಕ್ತಾಳು, ಬೃಂದ ಅದಕ್ಕೆ ಸಿಡದೇಳ್ತಾಳೆ. ಈ ಒಂದು ವಿಷಯ ಮಾವನ್ ಗೊತ್ತಾದ್ರೆ ಏನಾಗತ್ತೆ ಅಂತ ಗೊತ್ತಿದ್ಯಾ ನಿನಗೆ? ಮೊದಲು ಆ ಫೋಟೋನ ಅಲ್ಲಿಂದ ಹೊರಗಡೆ ತೆಗೆದ್ಬಿಡು, ನೀನು ಏನು ಅನ್ಕೊಂಡ್ಬಿಟ್ಟಿದ್ಯಾ, ಹಾಗೆ ಹೀಗೆ ಅಂತ ಬೃಂದ ಮಾತಾಡ್ತಾರೆ. ಈ ಕಡೆ ಭಾರ್ಗವಿ ಏನು ಅನ್ಕೊಂಡಿದ್ರ, ನನ್ನ ಕೇಸನ್ನ ಮುಗಿಸ್ಬಿಡ್ಬೋದು ಅಂತ ಅನ್ಕೊಂಡ್ಬಿಟ್ಟಿದ್ರ? ಪಾಪ ಅದು ನಿಮ್ಮ ಭ್ರಮೆ ಅಲ್ವಾ? ಸಂಧ್ಯಾ ಸತ್ತಿರಬಹುದು, ಆದರೆ ಸಂಧ್ಯಾ ಕೇಸ್ ಸತ್ತಿಲ್ವಲ್ಲ ಅಂತ ಭಾರ್ಗವಿ ಹೇಳಿದಾಗ, ನಿನ್ಗ್ಯಾಕಮ್ಮ ಬೇಕು ಹೊಸ ಬರೀ, ಸತ್ತೋಗಿರೋಳು ಸತ್ತೋಗಿದ್ದಾಳೆ, ನಿನಗ್ಯಾಕೆ ಬೇಕು ಅಂತ ಬೃಂದ ಕೇಳ್ತಾಳ. ಈ ಕಡೆ ಶ್ಯಾಮೇನು ಕಡಿಮೆ ಇಲ್ಲ, ನೀನೇನು ಗೋಡೆ ಮೇಲೆ ಫೋಟೋ ಹಾಕಿದ ಮಾತ್ರಕ್ಕೆ ಜೆ.ಪಿ. ಪಾಟೀಲ್ ಸರ್ನ ಸೋಲ್ಸ್ಬಿಟ್ಟೆ ಅಂತ ಅನ್ಕೋಬೇಡ, ಜೆ.ಪಿ. ಪಾಟೀಲ್ ಸರ್ನ ಸೋಲ್ಸೋಕೆ ನಿನ್ನಿಂದ ಸಾಧ್ಯ ಇಲ್ಲ ಅಂದಾಗ, ಹೌದಾ, ಸರಿ ಆಯಿತು, ಕೇಸನ್ನು ಮತ್ತೆ ರೀಓಪನ್ ಮಾಡ್ತಾ ಇದ್ದೀನಿ, ಕೇಸನ್ನು ನಾನೇ ತಗೋತಾ ಇದ್ದೀನಿ, ಅಪ್ಪಿಲ್ಲ ಹೋಗ್ತಿದ್ದೀನಿ, ಖಂಡಿತವಾಗೂ ತಪ್ಪು ಮಾಡ್ದವ್ರಿಗೆ ಶಿಕ್ಷೆ ಕೊಟ್ಟೆ ಕೊಡಿಸ್ತೀನಿ, ಬರ್ದಿಟ್ಕೊಂಬಿಡಿ ಅಂತ ಭಾರ್ಗವಿ ಹೇಳ್ತದಾಳೆ. ಭಾರ್ಗವಿ ಮಾತುಗಳು ನಿಜವಾಗ್ಲೂ ಕೂಡ ರುದ್ರ ಮತ್ತು ಜಯಂತ್ ಅವ್ರಿಗೆ ತುಂಬಾ ಖುಷಿ ತರ್ತದೆ. ಜಯಂತ್ ಅವರಂತೂ ನೋಡಿದ್ಯಾ, ನಾನು ಹೇಳಿಲ್ವಾ ಭಾರ್ಗವಿ ಒಂದು ಕ್ಷಣ ತಿರುಗಿ ಬಿದ್ದರೆ ಮನೆಯವ್ರಿಗೆಲ್ಲ ನಡಗ್ ಹೋಗ್ತಾರೆ ಅಂತ, ನೋಡಿದ್ಯಾ ಭಾರ್ಗವಿ ಮಾತಿಗೆ ಯಾವ ರೀತಿ ಎಲ್ಲರೂ ಕೂಡ ನಡಕ್ತಿದ್ದಾರೆ ಅಂತ ಜಯಂತ್ ಅವರು ರುದ್ರಾಗೆ ಹೇಳ್ತಿದ್ರೆ, ರುದ್ರ ಹೌದು, ಖಂಡಿತವಾಗ್ಲೂ ಈ ಮನೆಯವ್ರಿಗೆ ಬುದ್ಧಿ ಕಲಿಸೋದು ಅಂದರೆ ಅದು ಭಾರ್ಗವಿ ಮಾತ್ರನೇ, ಖಂಡಿತ ಭಾರ್ಗವಿ ಸರಿಯಾಗಿ ತಿರುಗೇಟನ್ನು ಕೊಡ್ತಿದ್ದಾಳೆ ಅಂತ ಹೇಳ್ತಾರೆ. ಈ ಕಡೆ ಶಕುಂತಲ ಅವರು ಕೂಡ ಖಂಡಿತ ನಮ್ಮ ಭಾರ್ಗವಿನೇ ಈ ಮನೇನ ಖಂಡಿತವಾಗ್ಲೂ ಕೂಡ ಮಟ್ಟ ಹಾಕೋದಕ್ಕೆ, ಸರಿಪಡಿಸೋದಕ್ಕೆ ಸಾಧ್ಯ ಅಂತಿದ್ದಾರೆ. ಈ ಒಂದು ರಾಕ್ಷಸತ್ವ ಇರ್ತಕ್ಕಂಥ ಮನೆಯವರ ಮನಸ್ಸುಗಳನ್ನ ನೆಟ್ಟಗೆ ಮಾಡಬೇಕು ಅಂದರೆ ಅದು ಭಾರ್ಗವಿಯಿಂದ ಮಾತ್ರ. ಜ್ವಾಲಾಮುಖಿ ಆಗಿದ್ದಾಳೆ, ಆ ಜ್ವಾಲಾಮುಖಿಯಲ್ಲಿ ಎಲ್ಲರೂ ಕೂಡ ಕೊಚ್ಚಿ ಹೋಗೋದಷ್ಟೇ ಬಾಕಿ ಅಂತ ಹೇಳ್ತಿದ್ದಾರೆ.
ಇತ್ತ ಕಡೆ ಅರ್ಜುನ್ ತನ್ನ ಅತ್ತೆ ಮಾವನ್ನ ನೋಡೋಕೆ ಅಂತ ಅತ್ತೆ ಮಾವನ ಮನೆಗೆ ಬಂದಿದ್ದಾರೆ. ಅಲ್ಲಿ ನಿಜವಾಗ್ಲೂ ಮಾವಂಗೆ ಅವಮಾನ ಆಗ್ತಿರುತ್ತೆ. ಸಾಲ ಕೊಟ್ಟವರು ಸಾಲ ಕೊಡ್ಲಿ ಅಂತ ಪೀಡಿಸ್ತಿರ್ತಾರೆ, ಕುತ್ತಿಗೆ ಪಟ್ಟಿ ಹಿಡ್ದಿರ್ತಾರೆ. ಆ ಒಂದು ಟೈಮಲ್ಲಿ ಅರ್ಜುನ್ ಎಂಟ್ರಿ ಕೊಟ್ಟಿದ್ದ, ದುಡ್ಡನ್ನು ವಾಪಸ್ ಕೊಟ್ಟು ಕಳಿಸ್ತಿದ್ದ ಹಾಗೇನೆ ಅಲ್ಲಿ ರವೀಂದ್ರ ಅವರು ರುದ್ರ ತಾಂಡವನೇ ಆಡ್ಬಿಡ್ತಾರೆ. ದುಡ್ಡನ್ನ ಇಸ್ಕೊಂಡಿದ್ದೆ 1,500 ರೂಪಾಯಿ ದುಡ್ಡು, ಬಡ್ಡಿ ದುಡ್ಡನ್ನ ತಮ್ಮ ಕೈಯಿಂದಾನೇ ಕೊಟ್ಟು ನೆಕ್ಸ್ಟ್ ಮಂತ್ ಒಳಗೆ ಕೊಡ್ತೀನಿ ಅಂತ ಪರ್ಮಿಷನ್ ತಗೋತಾರೆ. ತದನಂತರ ಮಾವ, ಯಾಕೆ ನೀವು ದುಡ್ಡು ತಗೊಳ್ಳಿಲ್ಲ, ತಪ್ಪು ತಿಳ್ಕೊಂಡಿದ್ರ ನೀವು ನನ್ನ ಅಂದಾಗ, ಬೇಡಪ್ಪ ಬೇಡ, ನೀನು ನನ್ನ ಮಗಳು ಮದುವೆ ಆಗಿ ಎಲ್ಲೋ ಇದ್ದೀರಾ, ಎಲ್ಲೋ ಚೆನ್ನಾಗಿ ಇತ್ಕೊಳ್ಳಿ, ನಿಮ್ಗೇನು ಅರ್ಥ ಆಗತ್ತೆ, ಏನು ಸಹಾಯ ಮಾಡಿ ಬಂದು ನಮಗೇನು ಗತಿ ಇಲ್ಲ, ನಿಮಗೆ ನಮ್ಮ ಋಣಭಾರದಲ್ಲೇ ಬಿದ್ದಿರಬೇಕು ಅಂತ ಹೇಳಿ ಈ ರೀತಿ ಹೆಲ್ಪ್ ಮಾಡೋಕೆ ಬಂದಿದ್ಯಾ ಅಂತೆಲ್ಲ ಮಾತನಾಡ್ತಿದ್ದಾರೆ ರವೀಂದ್ರ ಅವರು. ಇಲ್ಲ, ದಯವಿಟ್ಟು ಮಾವ ತಪ್ಪು ತಿಳ್ಕೊಬೇಡಿ ನೀವು ನನ್ನ, ನಾನು ಯಾಕೆ ಆ ಉದ್ದೇಶದಿಂದ ಮಾಡಲಿ, ನಿಜವಾಗ್ಲೂ ನಿಮ್ಮನ್ನೇ ಆ ಪರಿಸ್ಥಿತಿಲಿ ನೋಡೋಕ್ಕಾಗಿಲ್ಲ ಅಂತ ಹೇಳಿದಾಗ, ಹೌದಾ ಪರಿಸ್ಥಿತಿಲಿ ನೋಡೋಕ್ಕಾಗಿಲ್ವಾ, ಏನಪ್ಪ ಅನ್ಕೊಂಡಿದ್ಯಾ, ಯಾವತ್ತೂ ಇವನು ಕೈ ಚಾಚೋನಲ್ಲ, ಸ್ವಾಭಿಮಾನಿ, ಯಾವುದೇ ಕಾರಣಕ್ಕೂ ನಿನ್ನ ಹತ್ರ ದುಡ್ಡು ಇಸ್ಕೊಂಡು ನನ್ನ ಶಿಬಿರ ನಡೆಸ್ಬೇಕಾಗಿಲ್ಲ, ಯಾವುದೇ ಕಾರಣಕ್ಕೂ ನಡೆಸೋದು ಕೂಡ ಇಲ್ಲ. ನೀನು ನನ್ನ ಮಗಳು ಇಬ್ರಿಗೂ ಅಪ್ಪ ಅಮ್ಮನ ಸಂಕಟ ಏನು ಅರ್ಥ ಆಗುತ್ತೆ? ಖಂಡಿತ ನಿಮ್ಗೆ ಯಾರಿಗೂ ಅಪ್ಪ ಅಮ್ಮನ ಸಂಕಟ ಅರ್ಥ ಆಗೋದಿಲ್ಲ. ಅಷ್ಟು ವರ್ಷ ಸಾಕಿ ಬೆಳೆಸಿದ ಮಗಳನ್ನ ಕರ್ಕೊಂಡು ಹೋಗ್ಬಿಟ್ಟು ಮದುವೆ ಆಗ್ಬಿಟ್ಟಿಯಲ್ಲ, ನಿಮ್ಗೇನು ಗೊತ್ತಾಗತ್ತೆ ಈ ಅಪ್ಪ ಅಮ್ಮನ ಸಂಕಷ್ಟ? ಗೊತ್ತಾಗತ್ತೆ ಯಾವಾಗ ಗೊತ್ತಾ? ನಿಮಗೂ ಮಕ್ಕಳಾಗಿ ಮಕ್ಕಳು ಇದೇ ರೀತಿ ಮಾಡ್ತಾರಲ್ಲ, ಅವತ್ತು ಗೊತ್ತಾಗತ್ತೆ ನಿನಗೆ ತಂದೆ ತಾಯಿ ಕಷ್ಟ ಏನು ಅನ್ನೋದು. ಅಲ್ಲಿವರೆಗೂ ನಿನಗೆ ಗೊತ್ತಾಗ್ಲಿಕ್ಕೆ ಸಾಧ್ಯ ಇಲ್ಲ. ಸುಮ್ಮನೆ ಇಲ್ಲಿಂದ ಹೊರಟೋಗ್ಬಿಡು, ಮತ್ತೆ ಬರೋದು ಸಹಾಯ ಮಾಡ್ತೀನಿ ಅನ್ನೋದು ಇದನ್ನು ಯಾವ್ದನ್ನ ಕೂಡ ಇಟ್ಕೋಬೇಡ ಅಂತ ಹೇಳಿ ರವೀಂದ್ರ ಭಟ್ಗಳವರು ಬೈದು ಅಲ್ಲಿಂದ ಹೊರಟ್ಬಿಡ್ತಾರೆ ಕೆಲಸಕ್ಕೆ ಅಂತ. ನಂತರ ಇಲ್ಲಿ ಅರ್ಜುನ್ ಅತ್ತೆಗೆ ಕನ್ವಿನ್ಸ್ ಮಾಡ್ತಿದ್ದಾರೆ, ಅತ್ತೆ ತಪ್ಪು ತಿಳ್ಕೊಬೇಡಿ, ನಾನು ಹರ್ಟ್ ಮಾಡಬೇಕು ಅಂತ ಈ ರೀತಿ ಮಾಡಿದ್ದಲ್ಲ ಅಂದಾಗ ನಂಗೆ ಅರ್ಥ ಆಗತ್ತಪ್ಪ, ನಿನಗೂ ಗೊತ್ತಿದೆ ಅಲ್ಲ ನಿನ್ನ ಮಾವ ಎಂಥ ಸ್ವಾಭಿಮಾನಿ ಅಂತಕ್ಕಂಥದ್ದು, ಅದರಿಂದಾನೇ ಈ ರೀತಿ ಎಲ್ಲ ಮಾತಾಡ್ಬಿಟ್ಟಿದ್ದಾರೆ, ದಯವಿಟ್ಟು ಕ್ಷಮಿಸ್ಬೇಡಪ್ಪ, ನನ್ನ ಮಗಳು ಹೇಗಿದ್ದಾಳೆ, ಚೆನ್ನಾಗಿದ್ದಾಳ ಅಂದಾಗ, ಇಲ್ಲ ಇವ್ರಿಗೇನಾದರೂ ನಾನು ಜಿ ಪಿ ಪಾಟೀಲ್ ಮಗ, ಅವ್ರು ಬಂದಿರೋದು ಜಿ ಪಿ ಪಾಟೀಲ್ ಮನೆಗೆ ಅಂತ ಗೊತ್ತಾದರೆ ಸಂಕಟ ಆಗ್ಬೋದು ಅಂತ ಅರ್ಜುನ್ ಭಾವಿಸ್ತಾರೆ. ಅದೇ ಕಾರಣಕ್ಕೆ ಅವರು ಅದೇನನ್ನು ಕೂಡ ಹೇಳೋಕೆ ಹೋಗೋದಿಲ್ಲ. ಭಾರ್ಗವಿ ತುಂಬ ಒಳ್ಳೆಯ ಹುಡುಗಿ, ಅವರನ್ನ ಮನೆಯವರೆಲ್ಲ ಒಪ್ಕೊಂಡಿದ್ದಾರೆ, ಅವರು ಕೂಡ ತುಂಬ ಚೆನ್ನಾಗಿದ್ದಾರೆ, ನಿಜವಾಗ್ಲೂ ಅವ್ರನ್ನ ಮದುವೆ ಆಗಿದೆ ಅದೃಷ್ಟ ಅಂತೆಲ್ಲ ಹೇಳ್ತಾರೆ. ಒಂದು ನಿಮಿಷ ಬಂದೆ ಅಂತ ಹೇಳಿ ಹೋಗಿ ಬೊಂಬೆಗಳನ್ನ ತಂದು ಕೊಡ್ತಾರೆ. ಇದನ್ನು ನಿಮ್ಮನೆ ಬೊಂಬೆಗಳಲ್ಲಿ ಕೂರ್ಸಪ್ಪ, ಮದುವೆ ಆದಾಗ ಇದನ್ನು ನಾವು ಕೊಡಬೇಕಾಗಿತ್ತು, ಜೊತೆಗೆ ತಾಳಿ ಸರ ಒಂದು ವರ್ಷದ ಹಿಂದೆನೆ ಸಣ್ಣ ಸಣ್ಣ ದುಡ್ಡನ್ನು ಕೂಡ ಕೂಡಿಟ್ಟು ಈ ತಾಳಿ ಮಾಂಗಲ್ಯ ಸರ್ವನ ಅವಳಿಗೋಸ್ಕರ ಮಾಡಿಸಿದ್ವಿ, ಇದನ್ನು ಹೋಗಿ ಅವಳು ಕುತ್ತಿಗೆಗೆ ಹಾಕ್ಬೇಡಪ್ಪ ಅಂತ ಹೇಳಿ ನನ್ನ ಮಗಳನ್ನ ತುಂಬ ಚೆನ್ನಾಗಿ ನೋಡ್ಕೊಪ್ಪ, ಅವಳಿಗೆ ಕೋಪ ಇದೆ, ತುಂಬ ಒಳ್ಳೆಯ ಹೆಣ್ಮಗಳು, ಕೋಪದಲ್ಲೇನೋ ಮಾಡಿಬಿಡ್ತಾಳೆ, ದಯವಿಟ್ಟು ಅವಳಿಗೆ ನೀನೇ ತಿದ್ದಿ ತಿಡಿ ಬುದ್ಧಿ ಹೇಳಬೇಕು, ಅವಳು ಸರಿಯಾಗಿದ್ದಾಗ ನಿಮ್ಮ ಮನೆಯವ್ರು ಏನಾದರೂ ತಪ್ಪು ಹೇಳಿದರೆ ನನ್ನ ಮಗಳ ಪರ ದಯವಿಟ್ಟು ನಿಂತ್ಕೋಪ ಅಂತ ಹೇಳಿ ಅರ್ಜುನನ್ಗೆ ಆ ಒಂದು ತಾಳಿ ಬೊಂಬೆ ಎಲ್ಲವನ್ನ ಕೂಡ ಕೊಟ್ಟು ಕಳಿಸ್ತಾರೆ. ಈ ಕಡೆ ಭಾರ್ಗವಿ ಅಂತೂ ಇಡೀ ಮನೆಯವ್ರನ್ನ ರೋಸ್ಟ್ ಮಾಡ್ತಿದ್ದಾಳೆ.
ಯಾವುದೇ ಕಾರಣಕ್ಕೂ ನೀವು ಅನ್ಕೊಂಡಾಗೆ ಸಂಧ್ಯಾ ಕೇಸ್ ಸೋಲತ್ತೆ ಅಂತ ಅನ್ಕೊಳ್ಳೇಬೇಡಿ. ಖಂಡಿತ ಸಂಧ್ಯಾ ಕೇಸ್ ಗೆದ್ದೆ ಗೆಲ್ಲತ್ತೆ. ಸಂಧ್ಯಾಗೆ ನ್ಯಾಯ ಕೊಡಿಸೋದು ನನ್ನ ಜವಾಬ್ದಾರಿ, ಕೊಡಿಸೇ ಕೊಡಿಸ್ತೀನಿ ಅಂದಾಗ, ಹೌದಾ, ಸರಿ ಆಯಿತು ಬಿಡು. ಈ ಒಂದು ಫೋಟೋ ಮೇಲೆ, ಈ ಒಂದು ಫೋಟೋನ ಈ ಗೋಡೆ ಮೇಲೆ ಇರಿಸೋಕೆ ನಾನು ಮಾವನ ಹತ್ರ ಪರ್ಮಿಷನ್ ತಗೋತೀನಿ. ಆದರೆ ಈ ಕೇಸೇನಾದರೂ ನೀನು ಸೋತ್ರೆ ಅರ್ಜುನನ್ನ ನೀನು ಡಿವೋರ್ಸ್ ಕೊಡಬೇಕು ಅರ್ಜುನ್ಗೆ ಅಂತ. ಸರಿ ಆಯಿತು ಅಂತ ಹೇಳಿ ಭಾರ್ಗವಿ ಒಪ್ಕೊಂಡೇ ಬಿಡ್ತಾಳೆ. ಕೊನೆಗೂ ಇಲ್ಲಿ ಭಾರ್ಗವಿ ಸರಿಯಾಗಿ ಉತ್ತರ ಕೊಟ್ಟಿದ್ದೆ. ಅಲ್ಲಿಂದ ಹೋಗ್ತಿದ್ದಾಗನೇ ಇಲ್ಲಿ ಸಾಕ್ಷಿಯವರು ಯಾಕೆ ರೀತಿ ಮಾಡಿದೆ, ಆ ಫೋಟೋ ಏನಾದರೂ ಮಾವ ನೋಡಿದ್ರೆ ಏನಾಗುತ್ತೆ ಅಂತ ಗೊತ್ತಾ, ಸಿಡ್ದು ಹೋಗ್ಬಿಡ್ತಾರೆ. ಖಂಡಿತ ನಮ್ಮನ್ನು ಯಾರನ್ನೂ ಕೂಡ ಸುಮ್ಮನೆ ಬಿಡೋದಿಲ್ಲ ಆ ಫೋಟೋ ಹಾಕ್ಸಿದ್ರಿ ಅಂತ ಅಂತ ಸಾಕ್ಷಿ ಹೇಳಿದ್ರೆ ನಿರ್ಮಲ್ ಅವರು ಸರಿಯಾಗಿ ಆಯಿತು. ಈಗ ಜಿ.ಪಿ. ಪಾಟೀಲ್ ಅವಳನ್ನ ಕೋರ್ಟ್ಗೆ ಹೋಗ್ದಾಗ ತಡೆದಿದ್ದಾರೆ. ಆಮೇಲೆ ಕೋರ್ಟ್ಗೂ ಹೋಗೋದಲ್ಲ, ಕೇಸ್ ತೊಗೊಳೋದಲ್ಲ, ಮೂಲೆಯಾಗಿ ಸೇರಿಸ್ಬಿಡ್ತಾರೆ ಅವಳನ್ನ. ಸರಿಯಾಗಿ ಆಗಿದೆ, ಸುಮ್ಮನಿರು ಅಂತ ನಿರ್ಮಲಾ ಹೇಳ್ತಾರೆ. ಜೊತೆಗೆ ಈ ಒಂದು ಕೇಸಿನ ವಿಷಯವಾಗಿ ಭಾರ್ಗವಿಗೆ ತುಂಬ ಸಪೋರ್ಟ್ ಇದೆ ಒಂದು ಸೊಸೈಟಿಲಿ. ನಮ್ಮ ಜೆ.ಪಿ. ಸರ್ಗೂ ಇದೆ, ಬಟ್ ಅವ್ರಿಗಿಂತ ಅವಳಿಗೆ ಜಾಸ್ತಿ ಇದೆ ಅಂತ ಶ್ಯಾಮ ಹೇಳಿದಾಗ, ಒಳ್ಳೆಯದೇ ಆಯಿತು ಈ ವಿಷಯ ಹೇಳಿದ್ದು ನೀನು, ಆ ಒಂದು ಸಪೋರ್ಟೇ ಇವಳಿಗೆ ತಿರುಗಿ ಬೀಳಬೇಕು, ಆ ರೀತಿ ನಾನು ಮಾಡ್ತೀನಿ ಅಂತ ಬೃಂದ ಹೇಳಿದಾಗ, ಖಂಡಿತ ನೀನು ಹೇಳಿದ ಕೆಲಸನ ಮಾಡು, ನನ್ನ ಸಪೋರ್ಟ್ ನಿನಗಿರತ್ತೆ. ನೀನು ಜೆ.ಪಿಗೆ ಒಳ್ಳೇದಕ್ಕೋಸ್ಕರ ಇಷ್ಟೆಲ್ಲ ಮಾಡ್ತಿದ್ಯಾ ಅಂತ ಅಂದ್ಕೊಂಡಿದ್ರೆ ಒಂದು ಪಕ್ಷ ಏನಾದರೂ ಉಲ್ಟಾ ಹೊಡೆದ್ರೆ ಖಂಡಿತ ಈ ಮನೆಯಿಂದ ನೀನು ಗೆಟ್ ಬಸ್ ತೊಗೋಬೇಕಾಗತ್ತೆ, ನೆನಪಿರಲಿ ಅಂತ ನಿರ್ಮಲಾ ಅವರು ಹೇಳಿದಾಗ, ನನ್ನ ಸಂಸಾರನ, ನನ್ನ ಕುಟುಂಬದ ಮರ್ಯಾದೆನ ಉಳಿಸ್ಕೊಳ್ಳೋದು ನನ್ನ ಜವಾಬ್ದಾರಿ, ಖಂಡಿತವಾಗ್ಲೂ ನಾನು ಏನು ಮಾಡಬೇಕು ಅಂತ ಗೊತ್ತದೆ ಅಂತ ಬೃಂದ ಹೇಳ್ತಾಳೆ. ಅದ್ರ ಜೊತೆಗೆ ಬೆಳಗ್ಗೆ ಆಗ್ತಿದ್ದಾಗೆ ನವರಾತ್ರಿಯ ಸಂಭ್ರಮ ಶುರುವಾಗಿದೆ. ಬೊಂಬೆಗಳನ್ನೆಲ್ಲ ಇಟ್ಟು ಪೂಜೆ ಮಾಡ್ತಿರೋ ಸಮಯಕ್ಕೆ ಇಲ್ಲಿ ಅರ್ಜುನ್ ಕೂಡ ಬಂದಿದ್ದೆ. ಅಜ್ಜಿ ಹತ್ರ ತಾಳಿನ ಕೊಟ್ಟು ಎಲ್ಲ ವಿಷಯನೂ ಕೂಡ ಹೇಳಿದ್ದಾರೆ. ಹಾಗಾಗಿ ಶಕುಂತಲ ಅವರು ಕೂಡ ಇಲ್ಲಿ ಅರ್ಜುನ್ ಮತ್ತೆ ಭಾರ್ಗವಿಗೆ ಮತ್ತೆ ಮದುವೆ ಮಾಡಿಸೋಕೆ ಮುಂದಾಗ್ತಿದ್ದಾರೆ. ತಾಳಿ ಕೊಟ್ಟಿದ್ದೆ, ತಾಳಿ ಹಾಕು ಅಂತ ಹೇಳ್ತಿದ್ದಾರೆ. ಅರ್ಜುನ್ ಕೂಡ ಭಾರ್ಗವಿಗೆ ತಾಳಿ ಹಾಕೋದ್ರ ಮುಖಾಂತರ ಮತ್ತೊಮ್ಮೆ ಮದುವೆ ಆಗ್ತಿದ್ದಾರೆ. ಬೃಂದಾಗೆ ಸ್ವಲ್ಪ ಕೂಡ ಸಹಿಸು. ತದನಂತರ ಮುತ್ತೈದೆಯರು ಮನೆಗೆ ಬರ್ತಾರೆ. ಬರ್ತಿರೋರು ಎಲ್ಲರೂ ಕೂಡ ಭಾರ್ಗವಿ ಮುಖಕ್ಕೆ ಮಸಿ ಬಳಿತಿದ್ದಾರೆ, ನಿನ್ನಿಂದ ಸಂಧ್ಯಾ ಸತ್ತಿದ್ದು ಅಂತ. ಭಾರ್ಗವಿ ಮನೆಯಿಂದ ಹೊರಗಡೆ ಬೀಳ್ಬೇಕಾಗಿದೆ. ಅರ್ಜುನ್ ಕೂಡ ಭಾರ್ಗವಿ ಜೊತೆಯಲ್ಲಿದ್ದಾರೆ. ಭಾರ್ಗವಿಗೆ ಮಳೆಯೇ ಬಂದು ಆ ಒಂದು ಕಪ್ಪು ಮಸಿಯನ್ನ ತುಳಿಯೋದ್ರ ಮುಖಾಂತರ ಭಾರ್ಗವಿಗೆ ಸಾಥ್ ಕೊಡ್ತದೆ. ಮುಂದೇನಾಗುತ್ತೆ?